ಸ್ನೇಹಿತರೆ ಎಲ್ಲರೂ ನಮಸ್ಕಾರ, welcome to SnehaJeevi Manjegowda YouTube channel. ಇದನ್ನು ಈ ವಿಡಿಯೋ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ನಿಮ್ಮ ಮಕ್ಕಳಿಗೂ ಕೂಡ ತೋರಿಸಿ. ಇತ್ತೀಚಿನ ದಿನಗಳಲ್ಲಿ ಸ್ಪೋರ್ಟ್ಸ್ ಹೇಗೆ ನಮ್ಮದು ಹಿಂದುಳಿತಾ ಇದೆಯಲ್ಲ, ಅದನ್ನು ಮುಂದೆ ತರಬೇಕು ಅಂತ ಹೇಳಿದ್ರೆ, ಮಕ್ಕಳಲ್ಲಿ ಮೋಟಿವೇಶನನ್ನು ಬರಬೇಕು ಅಂತ ಹೇಳಿದ್ರೆ ಈ ಥರ ವಿಡಿಯೋಗಳನ್ನ ತೋರಿಸ್ಬೇಕು. ಮಕ್ಕಳ ಮನಸ್ಸನ್ನು ಬದಲಾವಣೆ ಮಾಡಿ ಒಂದು ಬದಲಾವಣೆಯನ್ನು ಕಾಣಬೇಕು.
ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು. ಏ.
ಬಿ ಒ ಸಾಹೇಬ್ರವರೇ, ಇ ಒ ಸಾಹೇಬ್ರೆ ಮತ್ತು ನಮ್ಮ ನೆಚ್ಚಿನ ಎಲ್ಲ ದೈಹಿಕ ಶಿಕ್ಷಕರೇ, ಈಗ ಮೊದಲನೇದಾಗಿ ಎಲ್ಲರಿಗೂ ಕೂಡ ಆ, ಒಂದು ದಸರಾ ಕ್ರೀಡಾಕೂಟಕ್ಕೆ ಎಲ್ಲರಿಗೂ ಹಾರ್ದಿಕವಾಗಿ ಸ್ವಾಗತ ಕೋರ್ತೀನಿ. ಹಾಗೂ ಎಲ್ಲರೂ ಸೇಫ್ ಆಗಿ ಆಟ ಆಡಿ, ಯಾರು ನಿಮ್ಗಳಿಗೆ ತೊಂದರೆ ಮಾಡ್ಕೋಬೇಡಿ. ಎಲ್ಲರೂ ಕೂಡ ನಿಮ್ಮ ಸ್ಪೋರ್ಟ್ಸ್ ಸ್ಪೋರ್ಟ್ಸ್ಮನ್ಶಿಪ್ ಅನ್ನು ಎಲ್ಲೂ ಬಿಡಬೇಡಿ. ಗೆಲುವು ಸೋಲುವು ಇದ್ದಿದೆ, ಪಾರ್ಟಿಸಿಪೇಟ್ ಮಾಡ್ತಿರಲ್ಲ, ಅದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಮುಖ್ಯವಾದ ಒಂದು ವಿಷಯಗಳಿದಾವೆ. ಮೊದಲನೇದಾಗಿ ಕೋಆಪರೇಷನ್. ಈಗ ಎಕ್ಸಾಂಪಲ್ ರಿಲೇ ಆಡ್ತೀರಾ, ವಾಲಿಬಾಲ್ ಆಡ್ತೀರಾ, ಖೋಖೋ ಆಡ್ತೀರಲ್ವಾ, ಅದರಲ್ಲಿ ಒಬ್ಬ ಪಾಸ್ ಕೊಡೋನು, ಒಬ್ಬ ಸ್ಮ್ಯಾಶರ್ ಇರ್ತಾನೆ. ಅವನು ಒಬ್ರಿಗೊಬ್ರು ಕೋಆಪರೇಷನ್ ಇದ್ರೆ ಮಾತ್ರ ಗೆಲ್ಲಿಕ್ಕೆ ಸಾಧ್ಯ ಅಂತ ಕ್ರೀಡೆ ತೋರಿಸ್ಕೊಡುತ್ತೆ. ಈ ಸಲ ಒಲಿಂಪಿಕ್ ನೋಡಿದ್ರಲ್ಲ, ಜಮೈಕನ್ ಟೀಮು ಬ್ಯಾಟನ್ ಕೊಡೋದ್ರಲ್ಲಿ ಸ್ವಲ್ಪ ಲೇಟ್ ಆಗಿದ್ಕೆ ಅವರು ಗೋಲ್ಡ್ ಮೆಡಲ್ ತಗೊಳ್ಳಕ್ ಆಗಲಿಲ್ಲ. ಅಮೆರಿಕದವ್ರು ವಿನ್ ಆದ್ರು. ಅವರು ಬ್ಯಾಟನ್ ಕೊಡೋದು ಕೂಡ ಕೋಆಪರೇಷನ್, ಒಬ್ರು ಇನ್ನೊಬ್ರಿಗೆ ಪಾಸ್ ಆನ್ ಮಾಡೋದು. ಅಂದ್ರೆ ಒಬ್ರು ಪರಸ್ಪರ ಸ- ಸಹಕಾರ ಇದ್ರೆ ಮಾತ್ರ ಕ್ರೀಡೆನಲ್ಲಿ ಗೆಲ್ಲಿಕ್ಕೆ ಸಾಧ್ಯ. ಅದನ್ನು ಕೂಡ ಜೀವನದಲ್ಲೂ ನಾವು ಅಳವಡಿಸ್ಕೋಬೇಕಾಗಿದೆ.
ನಮಸ್ಕಾರ. ವೇದಿಕೆ ಮೇಲಿರುವಂಥ ನನ್ನ ಸಹೋದ್ಯೋಗಿ ಮಿತ್ರರೇ ಹಾಗೂ ನನ್ನ ನೆಚ್ಚಿನ ಕ್ರೀಡಾಪಟುಗಳೇ ಹಾಗೂ ಎಲ್ಲ ಮಾಧ್ಯಮ ಮಿತ್ರರೇ, ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ದಸರಾ ಕ್ರೀಡಾಕೂಟಕ್ಕೆ ತಮಗೆಲ್ಲ ಸ್ವಾಗತ ಬಯಸ್ತಾ ಇದ್ದೇನೆ. ಇವಾಗ ಆಲ್ರೆಡಿ ಒಂದು ಸಾಹೇಬರೆಲ್ಲ ಮಾತಾಡಿದ್ದಾರೆ, ನೀವು ಬಿಸಿಲಲ್ಲಿ ಇದ್ದೀರಾ, ಎರಡೇ ನಿಮಿಷ ಮಾತಾಡ್ತೀನಿ. ಓಕೆ, ಬಿ ಒ ಸಾಹೇಬರು ಮಾಸ್ಟರ್ ಮಾತಾಡಿದ್ಮೇಲೆ ಯಾರು ಮಾತಾಡೋಕ್ಕಾಗಲ್ಲ, ರೂಲ್ ಅದು. ಯಾಕಂದ್ರೆ ಎಲ್ಲ ಹೇಳಿರ್ತಾರೆ ಅವರು. ಸೊ ಇವಾಗ ಫಸ್ಟಾಗಿ ನಾನು ಹೇಳಕ್ಕೆ ಏನು ಇಷ್ಟಪಡ್ತೇನೆ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಆ ಸ್ಪೋರ್ಟ್ಸ್ ಅನ್ನೋದೆಲ್ಲ ಮರ್ತು ಬಿಟ್ಟಿದ್ದಾರೆ ಜನ. ಯಾಕಂದ್ರೆ ಎಲ್ಲ ಮೊಬೈಲ್, ಯಾರು ಕೇಳೋ ಮೊಬೈಲು, ಆರು ತಿಂಗಳು ಮಗುವಿಂದ ಅರವತ್ತು ವರ್ಷ ಮುದುಕವರೆಗೂ ಮೊಬೈಲ್ ಮೊಬೈಲ್ ಮೊಬೈಲ್. ಸೊ ದಯವಿಟ್ಟು ಆ ಮೊಬೈಲ್ನ ಯೂಸ್ ಮಾಡಬೇಡಿ. ಮೊಬೈಲ್ ಏನು ಬೇಕು ಅಷ್ಟಕ್ಕೆ ಮಾತ್ರ ಬಳಸಿ. ಇವತ್ತು ಮೊಬೈಲಿಂದ ಸಿಕ್ಕಾಪಟ್ಟೆ ನಾನಾ ರೀತಿಯ ರೇಡಿಯೇಷನ್ಸ್ ಆಗಿ ಭಾಳ ಕೆಟ್ಟ ಪರಿಣಾಮ ಬೀಳ್ತಾ ಇದೆ. ಯಾಕಪ್ಪ ಇತ್ತಿ ಇತ್ತೀಚಿನ ದಿನಗಳಲ್ಲಿ ನಮ್ಮದು ಎರಡು ರೀತಿ ಒಂದು ನಾವು ಯುವ ಪೀಳಿಗೆ ಇದಾಗ್ತಿದೆ. ಒಂದು ಪೌಷ್ಟಿಕ ಆಹಾರ, ನಾವು ಸರಿಯಾದ ಪೌಷ್ಟಿಕ ಆಹಾರ ಪಡಿತಾ ಇಲ್ಲ. ಇವತ್ತಿನ ದಿವಸ ಯಾರು ಮುದ್ದೆ ತಿನ್ನಕ್ಕೆ ಇಷ್ಟಪಡಲ್ಲ, ಎಲ್ಲ ಎಗ್ ರೈಸು, ಬಿರಿಯಾನಿ, ಕಬಾಬು. ನಾನು ಪ್ರತಿಯೊಂದು ಹಳ್ಳಿಗೆ ಹೋದಾಗ ನೋಡ್ತೀನಿ, ಅಲ್ಲಿ ಒಳ್ಳೆ ಮುದ್ದೆ ಮನೆ ಮಾಡಿ ಯಾರು ತಿನ್ನಲ್ಲ, ಬಂದು ಹೊರಗಡೆ ಎಗ್ ರೈಸ್ ತಿಂತಾರೆ.
ಸೊ ದಯವಿಟ್ಟು don't cultivate that habits. ತಿನ್ರಿ, ಒಳ್ಳೇದು ಅದಂತಲ್ಲ. ಎಗ್ ರೈಸು, ಇದ್ಯಾವುದೋ ಗೋಬಿ ಇವೆಲ್ಲ ತಿನ್ನೋದು ಅದು ಯಾವಾಗಾದ್ರೂ ರೇರು, ಸಿಕ್ಸ್ ಮಂತ್ಸ್ ಒಂದು ತಿಂಗಳಿಗೆ ಒಂದ್ಸತಿ ತಿಂದ್ರೆ ಪರವಾಗಿಲ್ಲ. ಕೆಲವು ಅದನ್ನೇ ಫುಡ್ ಹ್ಯಾಬಿಟ್ಸ್ ಮಾಡ್ಕೊಂಡ್ಬಿಟ್ಟಿದ್ದೀರ. ಸೊ ಈ ಥರ ಇದಾದಾಗ ನಿಮಗೆ ಪೌಷ್ಟಿಕ ಆಹಾರ ಬಹಳ ಕೊರತೆ ಆಗುತ್ತೆ.
ಹಾಗೂ ವೇದಿಕೆ ಮುಂಭಾಗ ಇರುವ ಎಲ್ಲ ಕ್ರೀಡಾಪಟುಗಳಿಗೆ ನನ್ನ ನಮಸ್ಕಾರಗಳು. ಈಗ ಆಲ್ರೆಡಿ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಸೊ ಹಾಗಾಗಿ ಮತ್ತೆ ಅದನ್ನೇ ರಿಪೀಟ್ ಮಾಡಕ್ ಹೋಗೋದಿಲ್ಲ. ತುಂಬಾ ಚುಟುಕಾಗಿ ಕರಾರುವಕ್ಕಾಗಿ ಕರೆಕ್ಟಾಗಿ ಹೇಳಿದ್ದಾರೆ. ಅದನ್ನ ಎಲ್ಲರೂ ಅರ್ಥ ಮಾಡ್ಕೊಂಡು ಗೇಮ್ಸ್ ನ ಎಂಜಾಯ್ ಮಾಡ್ಕೊಂಡು ಆಡಿ. ದಯಮಾಡಿ ಯಾರು ಹೊಡೆದಾಡ್ಕೊಳ್ಳೋದು ಅಥವಾ ಬೇಜಾರು ಮಾಡ್ಕೊಳ್ಳೋದು ಮಾಡ್ಕೊಳಕ್ ಹೋಗ್ಬೇಡಿ. ಸೋಲು ಗೆಲುವು ಸಹಜ. ಸೊ ಆದಷ್ಟು ಎಂಜಾಯ್ ಮಾಡಿ ಇವತ್ತು.
ಒಂದು ಸಾಮರ್ಥ್ಯ ಇರೋದು ಅಂತಂದ್ರೆ ಕ್ರೀಡೆಗೆ ಮಾತ್ರ. ಒಂದು ಅಂತಾರಾಷ್ಟ್ರೀಯ ಸಂಬಂಧವನ್ನು ಹೆಚ್ಚಿಸ್ಲಿಕ್ಕೂ ಕೂಡ ಕ್ರೀಡೆ ಬಹಳ ಮುಖ್ಯವಾದಂಥ ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ಸ್ಪೋರ್ಟಿವ್ ಆಗಿ ನೀವು ಒಬ್ಬ ಕ್ರೀಡಾಪಟುವಾಗಿ ನೀವು ಅದನ್ನು ಸ್ವೀಕಾರ ಮಾಡಬೇಕಾಗತ್ತೆ. ದ್ವೇಷ, ಅಸೂಯೆ ಅನ್ನೋದನ್ನ ಬೆಳೆಸ್ಕೋಬೇಡಿ. ಈಗಾಗಲೇ ಇಬ್ಬರು ಮಾತಾಡಿದ್ದಾರೆ ಅದೇ ಅದೇ ವಿಚಾರವಾಗಿ. ನಮ್ಮಲ್ಲಿ ಸೌಮ್ಯತೆಯನ್ನು ನಾವು ಸಾಮ್ಯತೆ ಮತ್ತು ಸೌಮ್ಯತೆಯನ್ನು ನಾವು ಬೆಳೆಸ್ಕೊಂಡಾಗ ಮಾತ್ರ ಕ್ರೀಡಾ ಚಟುವಟಿಕೆ ಮತ್ತು ಕ್ರೀಡಾ ಮನೋಭಾವದಿಂದ ನಾವು ಕ್ರೀಡೆಯನ್ನು ಆಡಬೇಕಾಗತ್ತೆ. ಈಗಾಗಲೇ ನಮ್ಮ ದೇಶದಲ್ಲಿ ಮೊನ್ನೆ ತಾನೇ ಆ, ನೀರಜ್ ಚೋಪ್ರಾ ಅಂತ ಒಬ್ರು ಒಲಿಂಪಿಕ್ಸ್ ನಲ್ಲಿ ಮೂರನೇ ಬಹುಮಾನವನ್ನು, ಎರಡನೇ ಬಹುಮಾನವನ್ನು ತಗೊಂಡ್ರು, ಬೆಳ್ಳಿ ಬೆಳ್ಳಿ ಪದಕ.
ನೂರು ಮೀಟರ್ ಓಟದಲ್ಲಿ ಭಾಗವಹಿಸ್ತಕ್ಕಂಥ ಕ್ರೀಡಾ ಸ್ಪರ್ಧಿಗಳು ಪುರುಷರು ಹಾಗೂ ಮಹಿಳೆಯರು ವೇದಿಕೆ ಬಲಭಾಗದಲ್ಲಿ ಬರಬೇಕು, ಇಲ್ಲಿ ವರದಿ ಮಾಡ್ಕೋಬೇಕು. ಟ್ರ್ಯಾಕ್ ಅಲ್ಲಿ ಹೋಗ್ಬಾರ್ದು.
ರವಿ ಸರ್, ಇಲ್ಲಿ ಇಲ್ಲೊಬ್ರು ಬಂದ್ರು, ಕರ್ಕೊಳ್ಳಿ ಸರ್. ರವಿ ಸರ್ ಇಲ್ಲಿ ಬಂದಿದ್ದಾರೆ ನೋಡಿ. ಕುಶಾಲ್ ನೆಕ್ಸ್ಟ್ ಬರ್ತಾರೆ, ಟೈಸ್ ಆಗ್ತಾ ಇದ್ದಾರೆ.
ನೂರು ಮೀಟರ್ ಓಡ್ತಕ್ಕಂಥವ್ರು ಕೊನೆಯ ಕರೆ.
ನಿನ್ನ ಹೆಸರೇನು?
ಸರ್, ನನ್ನ ಹೆಸರು ಅನುಶ್ರೀ, ಅನುಶ್ರೀ ಅಂತ.
ಫಸ್ಟ್ ಬಂದೆ. ಹಾಂ.
ಕೊನೆಯ ಕರೆ.
ಏನಿದೆ? ಕಬಡ್ಡಿನ? ಓಕೆ ಓಕೆ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಪುಟಿ. ನೆಕ್ಸ್ಟ್ ಕಬಡ್ಡಿನಾ ನಿಮ್ಮದು? ಸರಿ, ಏನು ರಿಜಿಸ್ಟರ್ ಮಾಡ್ತಾ ಇದ್ದೀರಾ?
ಪ್ರಾರಂಭದ ಕರೆ ವರದಿ ಮಾಡ್ಕೊಂಡು ಕೊನೆಯ ಕರೆ, ಕೊನೆಯ ಕರೆ.
ಈ ಕಡೆ ನೋಡಿ, ಈ ಕಡೆ ಈ ಕಡೆ ಈ ಕಡೆ ನೋಡಿ, ಈ ಕಡೆ. ಓಕೆ.
ನಾಲ್ಕು ಇಂಟು ನಾನೂರು ಮೀಟರ್ ಓಟವನ್ನ ಓಡ್ತಕ್ಕಂಥ ತಂಡಗಳು ವರದಿ ಮಾಡ್ಕೊಂಡು ಕೊನೆಯ ಕರೆ ಬರ್ಲಿಲ್ಲ ಅಂದ್ರೆ
ಎಷ್ಟಿದೆಯಪ್ಪ
ಆಗಿರ್ತಕ್ಕಂಥ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಯನ್ನ ಸಲ್ಲಿಸ್ತೀವಿ.
ಟೈಮಿಂಗ್ಸ್ ಎಷ್ಟು ನೋಡ್ಕೊಂಡ್ರೆ?
ಗಂಗಾಧರ್ ಬನ್ನಿ, ಗಂಗಾಧರ್.
ಡೈಲಿ ಓಡ್ತಾನೆ ಸರ್ ನಾವು ಓಡ್ತಿಲ್ಲ ಡೈಲಿ.
ಒಳ್ಳೇದಾಗ್ಲಿ, ಚೆನ್ನಾಗಿ ಶೂ ಹಾಕೊಂಡು ಸ್ಪೈಕ್ಸ್ ಹಾಕೊಂಡು.
ಸ್ನೇಹಿತರೆ, ಈ ವಿಡಿಯೋ ನೋಡಿದಾಗ ನಾವು ಎಲ್ಲೋ ಒಂದು ಕಡೆ ಪ್ರೈಸ್ ತಗೋಬೇಕು, ನಮ್ಮ ಮಕ್ಕಳನ್ನ ಸೇರಿಸ್ಬೇಕು ಮತ್ತು ನಾವು ಎಲ್ಲದರಲ್ಲೂ ದೈಹಿಕವಾಗಿ ಭಾಗವಹಿಸ್ಬೇಕು ಅಂತಕ್ಕಂಥ ಒಂದು ಮೋಟಿವೇಶನಲ್ ವಿಡಿಯೋ. ಹಾಗೆಯೇ ಅಲ್ಲಿ ಮಾತಾಡ್ದಂಥವ್ರು ಏನೇನು ಹೇಳಿದ್ರು ಮೋಟಿವೇಶನಲ್ ಪಾಯಿಂಟ್ಸ್ ಅಂತ ಒಂದೊಂದು ಕಮೆಂಟ್ನ ಹಾಕಿ. ಹಾಗೆಯೇ ನೀವು ಕೂಡ ಎಲ್ಲದರಲ್ಲೂ ಸ್ಟೂಡೆಂಟ್ಸು ಪಾರ್ಟಿಸಿಪೇಟ್ ಮಾಡಿ, ನೀವು ಕೂಡ ವಿನ್ ಆಗಿ ನೆಕ್ಸ್ಟ್ ಲೆವೆಲ್, ಡಿಸ್ಟಿಕ್ ಲೆವೆಲ್ ಇಲ್ಲಿ ಗೆದ್ದಂಥವ್ರು ವಿನ್ ಆಗಿ. Thank ಹೆಣ್ಮಕ್ಳು ಕೂಡ ತುಂಬಾ ಸ್ಟ್ರಾಂಗ್ ಇರ್ತಾರೆ ಅನ್ನೋದಕ್ಕೆ ಈ ಒಂದು ಶಾರ್ಟ್ ಪುಟ್ ಎಲ್ಲ ನೋಡಿ ಖುಷಿ ಆಯಿತು. ವಾಲಿಬಾಲ್ ಇತ್ತು, ಹಾಗೆಯೇ ಕಬಡ್ಡಿ ಇತ್ತು, ಹಲವಾರು ಸ್ಪೋರ್ಟ್ಸ್ನ ಆರ್ಗನೈಸ್ ಮಾಡಿದರು. ಸೊ ಎಲ್ಲ ತಾಲೂಕು ಲೆವೆಲಲ್ಲಿ ಇದ್ದಂಥವ್ರು ವಿನ್ ಆಗಿ ನೆಕ್ಸ್ಟ್ ಲೆವೆಲಲ್ಲೂ ಡಿಸ್ಟಿಕ್ ಲೆವೆಲಲ್ಲೂ ವಿನ್ ಆಗಿ ಕರ್ನಾಟಕವನ್ನು ಹೆಮ್ಮೆಯಿಂದ ನಮ್ಮಲ್ಲೂ ಕೂಡ ಒಳ್ಳೊಳ್ಳೆ ಸ್ಪರ್ಧಾರ್ಥಿಗಳು ಸ್ಪೋರ್ಟ್ಸ್ನಲ್ಲಿ ದೈಹಿಕವಾಗಿ ಇದ್ದಾರೆ, ನಾವೆಲ್ಲದರಲ್ಲೂ ಇದ್ದೇವೆ ಅಂತ ತೋರಿಸೋಣ. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank thank you Muniyappa sir and all.